ಆದ್ರೆ ಇವತ್ತು ಕೂಡ ಪದ್ಮರಾಜನ ಹತ್ರ ಆಸ್ತಿ ಕೇಳಿದ್ರೆ, ಈಗ ನಾಡಿದ್ದು ನಾನು ನಾಮಿನೇಷನ್ ಫೈಲ್ ಮಾಡ್ಲಿಕ್ಕಿದೆ, ಈ ಜನಗಳು ಒಮ್ಮೆ ಏನಪ್ಪಾ ಇದು ಅಂತ ತಿಳ್ಕೊಳ್ಬೋದು. ಜನಗಳು ಪದ್ಮರಾಜ್ ಭಾರಿ ದೊಡ್ಡ ಇದಿದ್ದಾರೆ ಅಂತ ಅವರ ಇದಿದೆ, ಅದೇ ಆಶೀರ್ವಾದ. ಪದ್ಮರಾಜನ ಹತ್ರ ಅಂತ ಹೇಳುವಂಥದ್ದು ಏನೂ ಇಲ್ಲ. ಪದ್ಮರಾಜನ ಹತ್ರ ಅಂತ ಹೇಳುವಂಥದ್ದು ಏನೂ ಇಲ್ಲ. ಇರುವುದೇನಂತ ಹೇಳಿದ್ರೆ ಜನಗಳ ಪ್ರೀತಿ ವಿಶ್ವಾಸ ಮಾತ್ರ. ಅಷ್ಟು ಬಿಟ್ಟರೆ ನನ್ನ ಹತ್ರ ಬೇರೆ ಏನೂ ಇಲ್ಲ. ಆ ಇದರಲ್ಲಿ ನನ್ನ ಉದ್ಯೋಗದಲ್ಲಿ ನಾನು ವೃತ್ತಿ ಜೀವನ ಆರಂಭಿಸಿದ ನಂತರ ಸುಮಾರು ಈಗ 96ರಲ್ಲಿ ನಾನು ಇದು ಮಾಡಿದ್ದೇನೆ. 28 ವರ್ಷಗಳು ಆಗ್ತಾ ಬಂತು. ಕೆಲಸಗಳನ್ನು ನಾನು ಮಾಡ್ತಾ ಇದ್ದೇನೆ. ದುಡ್ಡಿಗೋಸ್ಕರ ಯಾವತ್ತೂ ಕೂಡ ವೃತ್ತಿಯನ್ನು ಆರಂಭಿಸಿಲ್ಲ, ಅದು ಮಾಡಲಿಲ್ಲ. ಅದು ನನಗೆ ಏನು ಅಂತ ಗೊತ್ತಿಲ್ಲ. ದೇವರು ನಾನು ಮಾಡ್ತಿರುವಂತ ಒಳ್ಳೆ ಕೆಲಸ, ನನಗೇನಾದ್ರೂ ಬೇಕಿದ್ರೆ ಅದು ಯಾವ ರೀತಿ ಬರುತ್ತಾ ಅಂತ ನನಗೆ ಗೊತ್ತಿಲ್ಲ. ಯಾವ ಒಂದಲ್ಲ ಒಂದು ರೀತಿಯಲ್ಲಿ ಬಂದು ನನಗೆ ಸಿಗ್ತಾ ಇತ್ತು. ಅಷ್ಟನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಪದ್ಮರಾಜ ಆಸ್ತಿ ಮಾಡಿದ್ದನ್ನ FD ಇದೆಯಾ? ₹1 ಕೂಡ FD ಇಲ್ಲ ನನ್ನ ಹತ್ರ. ಪದ್ಮರಾಜನಿಗೆ ಹೆಂಡತಿ ಮಕ್ಕಳಿದ್ದಾರಲ್ಲ, ಅವರನ್ನೇ ಹೇಗೆ ಸಾಕ್ತೀರಿ? ಈಗ ರೊಟೀನ್ ಇದರಲ್ಲಿ ಹೋಗ್ತಾ ಇದೆ. Padmaraj ಮಾಡಿಟ್ಟಿದ್ದು ಏನು ಅಂತ ಹೇಳಿದ್ರೆ, ವಿಮೆ ಮಾಡಿಟ್ಟಿದ್ದೇನೆ. Padmaraj ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವರ ಹೆಂಡತಿ ಮಕ್ಕಳಿಗೆ ಬೇರೆಯವ್ರ ಹತ್ರ ಕೇಳಲಿಕ್ಕೆ ಹೋಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಅದಕ್ಕೆ ಬೇಕಾದಷ್ಟು ಆ ಮಾಸಿಕ ಕಂತುಗಳನ್ನು ಕಟ್ಟಿ, ಒಂದು ಪ್ರೀಮಿಯಂ ಅನ್ನು ಕಟ್ಟಿ ಇನ್ಶೂರೆನ್ಸ್ ಅನ್ನು ಮಾಡಿಟ್ಟಿದ್ದೇನೆ. ಅದೇ Padmaraj ಮಾಡಿರುವಂತಹ ಆಸ್ತಿ.